ಈ ಚುನಾವಣೆ ಬಹಳ ಮುಖ್ಯವಾಗಿರ್ತಕ್ಕಂಥ ಚುನಾವಣೆ. ಈ ದೇಶದ ಪ್ರಧಾನಮಂತ್ರಿಗಳನ್ನ ಆಯ್ಕೆ ಮಾಡುವಂತ ಚುನಾವಣೆ. ನೀವು ಒಂದು ಮತ ಏನಾಗ್ಬೋದು ಅಂತ ನೀವು ಅನ್ಕೋಬಹುದು, ಆದ್ರೆ ನಿಮ್ ಮತಕ್ಕಿರುವಂತ ಶಕ್ತಿ ಏನಿದೆ, ಈ ದೇಶದ ಪ್ರಧಾನಮಂತ್ರಿಯನ್ನ ಆಯ್ಕೆ ಮಾಡುವಂತ ಶಕ್ತಿ ನಿಮ್ಮ ಮತಕ್ಕೆ, ಆ ಒಂದು ಮತಕ್ಕಿದೆ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಹಾಗಾಗಿ ಆ ಮತವನ್ನ ಬಹಳ ಜಾಗ್ರತೆಯಿಂದ ತಾವು ಕಾಪಾಡ್ಕೋಬೇಕು, ಒಳ್ಳೆಯವ್ರಿಗೆ ಮಾತ್ರ ಮತ ಕೊಡಬೇಕು. ಈ ದೇಶದಲ್ಲಿ ಕಳೆದ ಹತ್ತು ವರ್ಷ ಬಡವರ, ರೈತರ, ಮಹಿಳೆಯರ, ಯುವಕರ, ವಿದ್ಯಾರ್ಥಿಗಳ ಪರ ಆಡಳಿತವನ್ನ, ಸ್ವಚ್ಛ ಆಡಳಿತವನ್ನ ನೀಡಿರುವಂತದ್ದು ಯಾರು? ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ಇದು ನಾನು ಮಾತ್ರ ಹೇಳ್ತಾ ಇಲ್ಲ, ದೇಶದ ನೂರ ನಲವತ್ತು ಕೋಟಿ ಜನರು ಕೂಡ ಇವತ್ತು ಹ್ಯಾಟ್ರಿಕ್ ಗೆಲುವು ಮಾನ್ಯ ನರೇಂದ್ರ ಮೋದಿ ಅವರದ್ದು ಆಗಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಅದಕ್ಕೇನೆ ಎಲ್ಲ ಮಾಧ್ಯಮ ವರದಿಗಳು ಈಗ ಇವತ್ತು ಎನ್ ಡಿ ಎ ಕೂಟಕ್ಕೆ ನಾನ್ನೂರು ಸ್ಥಾನಗಳು ಬರುತ್ತೆ ಅಂತ ಹೇಳಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಧೀಮಂತ ನಾಯಕರು, ರೈತ ನಾಯಕರು, ಮಾಜಿ ಪ್ರಧಾನಿಗಳು ಶ್ರೀ ದೇವೇಗೌಡರು, ಮಾಜಿ ಮುಖ್ಯಮಂತ್ರಿಗಳು ಕುಮಾರಣ್ಣವರು, ಇವತ್ತು ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರ ಜೊತೆ ಕೈ ಜೋಡಿಸಿದ್ದಾರೆ, ಮೈತ್ರಿಯನ್ನ ಮಾಡ್ಕೊಂಡಿದ್ದಾರೆ. ಅದಕ್ಕೋಸ್ಕರನೇ ಇವತ್ತು ಮೂರು ಪಂಚಾಯಿತಿಗಳ ಜೆ ಡಿ ಎಸ್ ಹಾಗೂ ಬಿಜೆಪಿಯ ಮುಖಂಡರುಗಳು ನಮ್ಮ ಜೊತೆ ಇದ್ದಾರೆ. ಇವತ್ತು ನಮ್ಮ ಶಕ್ತಿ ಹೆಚ್ಚಾಗಿದೆ, ಆಗಿದೆ ಅಲ್ವಾ? ಹಾಗಾಗಿ ತಾವು ಆ ಶಕ್ತಿಯನ್ನ ಬಳಸ್ಕೊಂಡು ಅತಿ ಹೆಚ್ಚು ಮತಗಳನ್ನ ಈ ಭಾಗದಲ್ಲಿ ಕೊಡಬೇಕು. ಪ್ರತಿಯೊಬ್ಬ ಕಾರ್ಯಕರ್ತನು ಮನೆ ಮನೆಗೆ ಭೇಟಿಯನ್ನ ಕೊಟ್ಟು ಏನು ಕೇಂದ್ರ ಸರ್ಕಾರದಲ್ಲಿ ಕಾರ್ಯಕ್ರಮ ಕೊಟ್ಟಿದ್ದಾರೆ, ರೈತರಿಗೆ ವಿಶೇಷವಾಗಿ ಏನು ಮೋದಿ ಅವರು ಕೊಟ್ಟಿದ್ದಾರೆ, ಇದ್ರ ಬಗ್ಗೆ ತಾವು ಹೇಳ್ಬೇಕಾಗ್ತದೆ. ಅದೇ ಕಾಂಗ್ರೆಸ್ ಕೊಟ್ಟಿರ್ತಕ್ಕಂತ ಅನುದಾನವನ್ನ ವಾಪಸ್ ತೆಗೆದುಕೊಳ್ತಾರೆ. ನಾಲ್ಕು ಸಾವಿರ ರೂಪಾಯಿ ಕಿಸಾನ್ ಸನ್ಮಾನ್ ಯೋಜನೆಯಲ್ಲಿ ನಾವು ಸರ್ಕಾರ ಬಿಜೆಪಿಯವರು ಕೊಡ್ತಾ ಇದ್ರೆ ಕಾಂಗ್ರೆಸ್ ಬಂದ ಕೂಡಲೇ ಅದನ್ನ ನಿಲ್ಲಿಸಿದ್ದಾರೆ. ರೈತರ ಮಕ್ಕಳಿಗೆ ವಿದ್ಯಾ ಸಿರಿ ಯೋಜನೆ ಅಡಿಯಲ್ಲಿ ನಾವು ಸ್ಕಾಲರ್ಶಿಪ್ ಅನ್ನ ಕೊಡ್ತಾ ಇದ್ವಿ, ಅದನ್ನ ಕಾಂಗ್ರೆಸ್ ಕಿತ್ಕೊಂಡಿದೆ. ಕಿತ್ಕೊಂಡಿದ್ಯಾ ಇಲ್ವಾ? ಇವತ್ತು ಅದೇ ರೀತಿ ಮಾನ್ಯ ನರೇಂದ್ರ ಮೋದಿಯವರು ರೈತರ ಇಪ್ಪತ್ತೆರಡು ಬೆಳೆಗಳಿಗೆ ಬೆಂಬಲ ಬೆಲೆಯನ್ನ ಹೆಚ್ಚು ಮಾಡಿದ್ದಾರೆ.
ನೀವು ಕಾಂಗ್ರೆಸ್ನ ಆಡಳಿತಕ್ಕೆ ಹೋಲಿಕೆ ಮಾಡಿದ್ರೆ ಬಿಜೆಪಿಯ ಕೇಂದ್ರ ಸರ್ಕಾರ ಬಹಳ ಹೆಚ್ಚಿಗೆ ಇವತ್ತು ಬೆಂಬಲ ಬೆಲೆಯನ್ನ ಕಟ್ಕೊಡ್ತಾ ಇದೆ. ಒಂದೇ ಒಂದು ಉದಾಹರಣೆ ಕೊಡ್ತೀನಿ. ಈ ಭಾಗದಲ್ಲಿ ಹೆಚ್ಚಾಗಿ ಬೆಳೆಯುವಂತ ರಾಗಿ, ಕಾಂಗ್ರೆಸ್ ಸರ್ಕಾರ ಇದ್ದಾಗ ಒಂದು ಕ್ವಿಂಟಾಲ್ ರಾಗಿಗೆ ಕೇವಲ ಸಾವಿರದ ಮುನ್ನೂರು ರೂಪಾಯಿ ಕೊಡ್ತಾ ಇದ್ರು, ಹೌದಾ ಇಲ್ಲಪ್ಪ? ಅದೇ ಮಾನ್ಯ ನರೇಂದ್ರ ಮೋದಿ ಅವರು ಈಗ ಒಂದು ಕ್ವಿಂಟಾಲ್ಗೆ ಮೂರು ಸಾವಿರದ ಎಂಟುನೂರು ರೂಪಾಯಿ ಕೊಡ್ತಾ ಇದ್ದಾರೆ. ಇದು ರೈತರ ಮೇಲೆ ಇರ್ತಕ್ಕಂಥ ಬದ್ಧತೆ. ಅದೇ ಕಾಂಗ್ರೆಸ್ ಸರ್ಕಾರ ಇಲ್ಲಿ ಹಾಲು ಉತ್ಪಾದಕರಿಗೆ ಪ್ರೋತ್ಸಾಹ ಧನವನ್ನ ನಿಲ್ಲಿಸಿದ್ದಾರೆ. ಸಿಗ್ತಾ ಇದೇನಪ್ಪ ಪ್ರೋತ್ಸಾಹ ಧನ ಯಾರಿಗಾದ್ರು? ಯಾರಿಗಾದ್ರೂ ಸಿಗ್ತಾ ಇದ್ರೆ ಹಿಂಗೇಳಿ, ಇಲ್ಲ ಅಂದ್ರೆ ಹಿಂಗೇಳಿ. ಇಲ್ಲ ಅಲ್ವಾ? ಇವತ್ತು ನಿಮ್ಮ ಹತ್ರ ಖರೀದಿ ಮಾಡೋ ದರ ಕೂಡ ಕಡಿಮೆ ಮಾಡಿದ್ದಾರೆ. ಒಂದೂವರೆ ರೂಪಾಯಿ ಒಂದ್ ಲೀಟರ್ಗೆ ಕಡಿಮೆ ಮಾಡಿದ್ದಾರೆ, ಹೌದಾ ಇಲ್ವಾ? ಇವತ್ತು ಈ ಕಾಂಗ್ರೆಸ್ ಅನ್ನ, ಕಾಂಗ್ರೆಸ್ ಸರ್ಕಾರವನ್ನ ರೈತ ವಿರೋಧಿ ಸರ್ಕಾರ ಅಂತ ಹೇಳ್ಬೇಕಾ ಬೇಡವಾ? ಯುವಕರ ವಿರೋಧಿ ಕಾಂಗ್ರೆಸ್ ಅಂತ ಹೇಳ್ಬೇಕಾ ಬೇಡವಾ? ವಿದ್ಯಾರ್ಥಿಗಳ ವಿರೋಧಿ ಕಾಂಗ್ರೆಸ್ ಅಂತ ಹೇಳ್ಬೇಕಾ ಬೇಡವಾ? ಇವತ್ತು ಮಹಿಳೆಯರಿಗೇನೋ ಉದ್ಧಾರ ಮಾಡ್ತೀವಿ, ಎರಡ್ ಸಾವಿರ ಕೊಡ್ತೀವಿ ಅಂತ ಒಂದ್ ಕೈಯಿಂದ ಎರಡ್ ಸಾವಿರ ಕೊಡ್ತಾರೆ. ಇವತ್ತು ಅವರ ಗಂಡಂದ್ರ ಕಡೆಯಿಂದ, ಅವ್ರ ಮನೆಯಲ್ಲಿ ಗಂಡಸರಿಂದ ನಾಲ್ಕು ಸಾವಿರ ವಸೂಲ್ ಮಾಡ್ತಾ ಇದ್ದಾರೆ. ಅರ್ಥ ಆಗಿದೆ ನಿಮ್ಗೆಲ್ಲ? ಏನ್ ಯಜಮಾನ್ರೆ, ನೂರು ರೂಪಾಯಿ ಬಾಟ್ಲ್ನ ಇನ್ನೂರು ರೂಪಾಯಿ ಮಾಡೋರು, ಇನ್ನೂರ ಐವತ್ತ. ಇವತ್ತು ಅದೇನೆ ತಿಂಗಳಿಗೆ ಎರಡ್ ಸಾವಿರ ಅದಲ್ಲೇ ಹೊಡಿತಾವ್ರೆ.